ನಮಸ್ಕಾರಗಳು. ನಮ್ಮ ಮನದ ಮೌನ ಶ್ರೇಣಿಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಇವು ಕತೆಗಳಲ್ಲ, ಮನಸ್ಸಿನ ಗಾಢ ಭಾವನೆಗಳನ್ನು ಸ್ಪರ್ಶಿಸುವ, ಹೃದಯವನ್ನು ತೊಳಲಾಡಿಸುವ ಆತ್ಮಪರ ವಿಷಯಗಳು. ಪ್ರತಿಯೊಂದು ಕಥೆಯೂ ನಿಮ್ಮೊಳಗಿನ ಶಾಂತಿಯನ್ನು, ತಾಳ್ಮೆಯನ್ನು ಮತ್ತು ಪ್ರಜ್ಞೆಯ ದೀಪವನ್ನು ಹೊತ್ತಿ ಹೊಳೆಯಿಸಲು ರಚಿಸಲಾಗಿದೆ. ಈ ಪಯಣವು ChatGPT ಸಹಾಯದಿಂದ ಸಿದ್ಧವಾಗುತ್ತಿದೆ. ಬನ್ನಿ, ಮನಸ್ಸನ್ನು ಮೌನದಲ್ಲಿ ಮಿಂದೇಳಿಸೋ ಈ ಪಯಣದಲ್ಲಿ ಸೇರೋಣ. ಮನದ ಮೌನ. ಕತೆ ಎರಡು. ಮಾತುಗಳಿಂದ ಗಾಯ, ಮೌನದಿಂದ ಗುಣ. ಒಂದು ಊರಿನಲ್ಲಿ ನೀಲಾಗುಡ್ಡದ ಪಕ್ಕದಲ್ಲೊಂದು ಸಣ್ಣ ಮನೆ ಇತ್ತು. ಅಲ್ಲಿ ವಾಸವಾಗಿದ್ದ ರಮಾ ಎಂಬ ನಾಯಿ ಮತ್ತು ಚಿಕ್ಕ ಹುಡುಗ ಕುಮಾರ. ಕುಮಾರ ಒಂದೆಡೆಯಲ್ಲಿ ತುಂಟ, ಇನ್ನೊಂದು ಕಡೆ ತುಂಬಾ ಉಗುರು ಬಿದ್ದ, ಕೂಸಾಗಿ ಕೋಪ, ಬೇಸರ ಬಾಯಿಗೆ ಬರುತ್ತಿದ್ದ. ಒಂದು ದಿನ ರಮಾ ಅವನ ಚಾಕೊಲೇಟ್ ತಿಂದಿತ್ತು. ಅದು ನೋಡಿದ ಕ್ಷಣ ಅವನು ಬಹಳ ಕೋಪಗೊಂಡ. ಇಂಥ ನಾಯಿ ಬೇಕಾ ನನಗೆ? ನೀನು ದುಷ್ಟ ಎಂದು ಕೂಗಿಬಿಟ್ಟ. ರಮಾ ಕಿವಿ ತಗ್ಗಿಸಿ ಮೌನವಾಗಿ ಹಾದಿಯಲ್ಲಿ ತಲೆಯು ತಗ್ಗಿಸಿ ಹೊರಟಿತು. ಮರುದಿನ ಮನೆಗೆ ಬಂದ ರಮಾ ಕಣ್ಣಲ್ಲಿ ನೀರು, ತಿಂದು ತಿನ್ನದೆ ಹೊರಗೆ ಕೂರಿತ್ತು. ಕುಮಾರನ ಅಮ್ಮ ಹೇಳಿದರು, ಮಗನೇ, ನಿನ್ನ ಶಬ್ದಗಳು ಕತ್ತಿಗಳಂತಿವೆ. ಹೃದಯವನ್ನು ಕತ್ತರಿಸಬಾರದು. ಅವನ ಹೃದಯ ತುಂಬಾ ಬಿರುಕು ಬಿಟ್ಟಂತಾಯಿತು. ಅವನ ನಿಜವಾಗಿ ಪ್ರೀತಿಸಿದ ಸಹೋದರನಂತಿದ್ದ ರಮಾಳಿಗೆ ಅವನ ಮಾತು ನೋವು ತಂದಿತ್ತು. ಅವನ ಹೃದಯ ಕೇಳಿತು. ಮಾತು ನಗು ಕಿತ್ತುಕೊಳ್ಳಬಹುದು. ಪ್ರೀತಿಯ ಭಾಷೆ ಕೆಲವೊಮ್ಮೆ ಮೌನವೇ ಆಗಿರಬಹುದು. ಅವನ ಮೌನವಾಗಿ ಹೋಗಿ ರಮಾ ಹತ್ತಿರ ಕುಳಿತು, ರಮಾ, ಕ್ಷಮಿಸು, ನಾನು ನಿನ್ನ ನಿಜವಾಗಿಯೂ ಇಷ್ಟಪಡುತ್ತೇನೆ. ರಮಾ ತಲೆ ಎತ್ತಿ ತೀವ್ರವಾಗಿ ಅಪ್ಪಿಕೊಂಡಿತು. ಅವನ ಹೃದಯದಲ್ಲಿ ಮೂಡಿತು ಒಂದು ದೃಢ ನಿಶ್ಚಯ, ನನ್ನ ಮಾತು ಯಾರ ಮನಸ್ಸನ್ನು ತೊಂದರೆಪಡಿಸಬಾರದು. ಮಾತು ನೋವು ನೀಡಿದರೆ ಮೌನವೇ ಮದ್ದು. ಕಥೆಯ ಸಂದೇಶ: ಮಾತುಗಳು ಒಂದೆಡೆ ಬಂಧವನ್ನು ಕಟ್ಟಬಹುದು, ಇನ್ನೊಂದೆಡೆ ಹಾನಿಯನ್ನು ಮಾಡಬಹುದು. ಹೆಚ್ಚಾಗಿ ಮಾತನಾಡುವ ಬದಲು ಆಲಿಸುವ ಶಕ್ತಿಯನ್ನು ಬೆಳೆಸೋಣ. ಚಾನೆಲ್ Subscribe ಮಾಡಿ, ಮತ್ತಷ್ಟು ಕಥೆಗಳು ಕೇಳೋಣ. ಈ ಕಥೆ ನಿಮಗೆ ಹೇಗಿತ್ತು? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ಇಷ್ಟವಾಯಿತೆಂದರೆ ದಯವಿಟ್ಟು ಲೈಕ್ ಮಾಡಿ, ಇತರರಿಗೂ ಶೇರ್ ಮಾಡಿ. Powered by ChatGPT. ಧನ್ಯವಾದಗಳು.